ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ ಅಂತ ಈ ಮೂಲಕ ಕೇಳ್ಕೊತೀನಿ ಸ್ನೇಹಿತರೆ. ಸ್ನೇಹಿತರೆ, ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಕೂಡ ಬರ್ತಾ ಇದೆ. ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ಈ ಹಬ್ಬ ಅಂತೂ ಎಲ್ಲ ಹೆಣ್ಮಕ್ಳಿಗೂ ಕೂಡ ತುಂಬಾನೇ ತುಂಬಾ ದೊಡ್ಡ ಹಬ್ಬ ಅಂತಾನೆ ಹೇಳ್ಬೋದು ಈ ವರಮಹಾಲಕ್ಷ್ಮಿ ಹಬ್ಬ. ಸೊ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಾವು ಹೊಸ ಸೀರೆಗಳನ್ನ ತಗೊಳ್ಳುವಂಥದ್ದಾಗ್ಲಿ ಅಥವಾ ಹೊಸ ಡ್ರೆಸ್ಗಳನ್ನ ಪರ್ಚೇಸ್ ಮಾಡುವಂಥದ್ದಾಗ್ಲಿ ಪ್ರತಿ ಒಂದನ್ನು ಕೂಡ ಮಾಡ್ತೀವಿ. ಅದರಲ್ಲೂ ಕೂಡ ಇನ್ನೇನು ಆಷಾಢ ಕೂಡ ಮುಗಿತಾ ಇದೆ. ಇನ್ನು ಶ್ರಾವಣದಲ್ಲಿ ಬರುವಂತಹ ಮೊದಲನೇ ಹಬ್ಬ, ಇನ್ ಮುಂದೆ ಅಂತೂ ಹಬ್ಬಗಳ ಸುರಿಮಳೆನೇ ಸ್ಟಾರ್ಟ್ ಆಗತ್ತೆ ಅಂತಾನೆ ಹೇಳ್ಬೋದು. ಪ್ರತಿ ಒಂದು ಹಬ್ಬದಲ್ಲೂ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಸ್ಯಾರಿಗಳಾಗಿರ್ಬೋದು ಅಥವಾ ಡ್ರೆಸ್ಗಳನ್ನಾಗಲಿ ನಾವು ಪರ್ಚೇಸ್ ಮಾಡ್ತಾ ಹೋಗ್ತೀವಿ. ಸೊ ಇವತ್ತು ನಾನು ನಿಮಗೆ ನನ್ನ ಏನು ಒಂದು ಚಾನಲ್ ಏನಿದೆ, ಸೊ ಲತಾ ನವೀನ್ ಚಾನಲ್ ಕಡೆಯಿಂದ ನಾನು ಹೊಸದಾಗಿ ಒಂದು ಸ್ಯಾರಿಗಳ ಸೊ ಆಷಾಢ ಸೇಲನ್ನ ಇಟ್ಕೊಂಡಿದ್ದೀನಿ. ಕಡಿಮೆ ಬೆಲೆಯಲ್ಲಿ ಸಿಗುವಂತಹ ಗ್ರ್ಯಾಂಡ್ ಆಗಿ ಕಾಣುವ ಸೆಮಿ ಮೈಸೂರು ಸಿಲ್ಕ್ ಸೀರೆಗಳು ನಿಮಗೆ ಸಿಗ್ತಾ ಹೋಗುತ್ತೆ, ಕ್ರೇಪ್ ಸಿಲ್ಕ್ ಸ್ಯಾರಿಗಳು. ಸೊ ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ರೆ ಡೆಫಿನೆಟ್ಲಿ ಆಗಿ ಪರ್ಚೇಸ್ ಮಾಡಿ. ಫ್ಯಾಷನ್ ಸ್ಯಾರೀಸ್ ಅಂತ ಹೇಳ್ಬಿಟ್ಟು ನೇಮ್ ಪೇಜ್ ನೇಮ್ ಪೇಜನ್ನು ಕೂಡ ಡಿಸ್ಕ್ರಿಪ್ಷನ್ ಲಿಂಕ್ ಅನ್ನು ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ. ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ರೆ ದಯವಿಟ್ಟು ಪರ್ಚೇಸ್ ಮಾಡಿ. ಸೊ ಇದಿಷ್ಟು ಇದರ ಟಾಪಿಕ್. ಆದ್ರೆ ಇನ್ನೊಂದು ವಿಚಾರವನ್ನು ನಾನೀಗ ಹೇಳಬೇಕು ಅಂದ್ರೆ, ಸೊ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದು, ಇಪ್ಪತ್ತೆರಡು ಹಾಗೆ ಇಪ್ಪತ್ತ್ ಮೂರನೇ ಕಂತಿನ ಹಣ. ಸೊ ಕೆಲವೊಂದಿಷ್ಟು ಜನ ಹಣ ಬಂದಿದೆ ಅಂತಾರೆ, ಕೆಲವೊಂದಿಷ್ಟು ಜನ ಹಣ ಬಂದಿಲ್ಲ ಅಂತ ಹೇಳ್ತಾರೆ. ಇದೇನ್ ಕತೆ? ಈಗ ಸರ್ಕಾರ ನೋಡಿದ್ರೆ ನಾವು ಆಲ್ರೆಡಿ ಹಣವನ್ನ ಜಮಾ ಮಾಡಿದೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಒಂದು ಕ್ಲಾರಿಟಿಯನ್ನ ತಗೊಳ್ಳೋಣ. ಯಾಕೆ ಅಂದ್ರೆ ತುಂಬಾ ಜನ ಹೇಳ್ತಾ ಇದ್ದಾರೆ ನಮ್ ಹಣ ಬಂದಿದೆ ಅಂತ. ಸೊ ಆದ್ರೆ ಸರ್ಕಾರ ಏನ್ ಹೇಳತ್ತೆ, ನಾವು ಆಲ್ರೆಡಿ ಹಣವನ್ನ ಹಾಕ್ಬಿಟ್ಟಿದೀವಿ ಅಂತ. ಆದ್ರೆ ಇಲ್ಲಿ ನಾವು ನೋಡೋದಾದ್ರೆ ಗೃಹಲಕ್ಷ್ಮಿಯರಿಗೆ ಯಾವುದೇ ರೀತಿಯಾಗಿ ಇನ್ನೂ ಕೂಡ ಹಣ ಸಿಕ್ಕಿಲ್ಲ. ಹಂಡ್ರೆಡ್ ಪರ್ಸೆಂಟ್ ನಿಜವಾದ ಮಾಹಿತಿ ಪ್ರಕಾರ ಹಣ ಯಾವ ಮಹಿಳೆಯರಿಗೂ ಕೂಡ ಇನ್ನೂ ಬಂದಿಲ್ಲ. ಆದ್ರೆ ಸರ್ಕಾರ ಒಂದು ಕನ್ಫ್ಯೂಷನ್ ಆಗಿ ಹೇಳ್ತಾ ಇದೆಯೋ ಅಥವಾ ಜನರಿಗೆ ಒಂದು ತಪ್ಪು ಮಾಹಿತಿಯನ್ನ ಕೊಡ್ತಾ ಇದೆಯೋ ಗೊತ್ತಿಲ್ಲ, ಹಣ ನಾವು ಹಾಕಿದೀವಿ ಅಂತ ಒಂದು ಸ್ಟೇಟ್ಮೆಂಟ್ ಅನ್ನ ಈಗ ಆಲ್ರೆಡಿ ಪಾಸ್ ಮಾಡ್ಬಿಟ್ಟಿದೆ. ಈಗಾಗಲೇ ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತು ಕಂತಿನ ಹಣವನ್ನ ಸರ್ಕಾರ ಆಲ್ರೆಡಿ ಜಮಾ ಮಾಡಿದ್ದಾರೆ. ಇಪ್ಪತ್ತು ಕಂತು ಅಂದ್ರೆ ನಲವತ್ತು ಸಾವಿರ ಹಣವನ್ನ ಈಗ ಆಲ್ರೆಡಿ ಮಹಿಳೆಯರು ಪಡ್ಕೊಂಡಿದ್ದಾರೆ. ಕೆಲವರು ನಲವತ್ತು ಸಾವಿರ ಪೂರ್ತಿಯಾಗಿ ಪಡ್ಕೊಂಡಿದ್ದಾರೆ, ಕೆಲವೊಂದು ತರ್ಟಿ ಏಟು ಹಾಗೆ ತರ್ಟಿ ಸಿಕ್ಸು ತರ್ಟಿ ಈ ತರ ಆಗಿ ಹಣವನ್ನ ಪಡ್ಕೊಂಡಿದ್ದಾರೆ. ಈಗ ನನ್ನ ವಿಡಿಯೋನ ನೋಡ್ತಾ ಇರೋರು ಯಾರು ಮೂವತ್ತು ಸಾವಿರ ಹಣವನ್ನ ಪಡ್ಕೊಂಡವ್ರಿದ್ರೆ ಕಮೆಂಟ್ ಮಾಡಿ. ಅಥವಾ ಈಗ ಆಲ್ರೆಡಿ ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತು ಕಂತಿನ ಹಣವನ್ನ ಯಾರಿಗೆಲ್ಲ ಹಾಕಿ ಬಂದಿದೆ ಅವರೆಲ್ಲರೂ ಕೂಡ ಈಗ ಆಲ್ರೆಡಿ ಇಪ್ಪತ್ತು ಕಣ ಕಂತಿನ ಹಣವನ್ನ ಸ್ವೀಕರಿಸಿದವರಿಗೆ ಹಂಡ್ರೆಡ್ ಪರ್ಸೆಂಟ್ ಆಗಿ ನಲವತ್ತು ಸಾವಿರ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಸೊ ನಲವತ್ತು ಸಾವಿರ ಯಾರ್ಯಾರಿಗೆ ಬಂದಿದೆ, ಈ ಇಪ್ಪತ್ತು ಕಂತಿನ ಹಣ ಕಂಪ್ಲೀಟ್ ಆಗಿ ನಂಗೆ ಕ್ಲಿಯರ್ ಆಗಿ ಬಂದಿದೆ, ಯಾವ ಕಂತಿಂದು ಪೆಂಡಿಂಗ್ ಇಲ್ಲ ಅನ್ನೋರು ದಯವಿಟ್ಟು ಕಮೆಂಟ್ ಮಾಡಿ. ಯಾಕಂದ್ರೆ ನೀವು ಕಮೆಂಟ್ ಮಾಡೋದು ತುಂಬಾನೇ ಇಂಪಾರ್ಟೆಂಟು. ನಿಮ್ಮ ಕಮೆಂಟ್ ಏನಿರುತ್ತೆ, ಸೊ ಇದು ಸರ್ಕಾರದ ತಲುಪೋವರೆಗೂ ನಾವು ಕಮೆಂಟ್ನ ಶೇರ್ ಮಾಡ್ಬೇಕಾಗತ್ತೆ.
ವಿಡಿಯೋಕ್ಕೆ ಲೈಕ್ ಮಾಡಬೇಕಾಗತ್ತೆ, ನೀವು ವಿಡಿಯೋನ ಶೇರ್ ಮಾಡಬೇಕಾಗತ್ತೆ. ಯಾಕಂದ್ರೆ ಸರ್ಕಾರಕ್ಕೆ ಇದೊಂದು ಮಾಹಿತಿ ತಲುಪಬೇಕು. ಯಾಕಂದ್ರೆ ಇಲ್ಲಿ ಸರ್ಕಾರ ಏನ್ ಹೇಳ್ತಿದೆ, ನಾನು ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣವನ್ನು ಕೂಡ ಹಾಕ್ಬಿಟ್ಟಿದೀವಿ ಅಂತ ಹೇಳಿ ಒಂದು ಸ್ಟೇಟ್ಮೆಂಟ್ನ ಪಾಸ್ ಮಾಡ್ಬಿಟ್ಟಿದೆ. ಆದ್ರೆ ಜನರೇನಾದ್ರು ಖಂಡಿತ ದಡ್ರಲ್ಲ. ಯಾಕಂದ್ರೆ ಒಬ್ರು ಹೇಳ್ಬೋದು, ಇಬ್ರು ಹೇಳ್ಬೋದು, ಇಲ್ಲ ನಮ್ಗೆ ಹಣ ಬಂದಿದೆ ಅಂತ. ಆದ್ರೆ ನಮ್ಮದಲ್ಲಿ ನೀವು ನೋಡ್ಬೋದು, ಕರ್ನಾಟಕದಲ್ಲಿ ಸಾಕಷ್ಟು ಕೋಟಿ, ಈಗ ನೀವು ನೋಡ್ಬೋದು ಆರು ಕೋಟಿ ಅಷ್ಟು ಏನ್ ನಮ್ ಜನ ಮಹಿಳೆಯರು ಏನಿದ್ದಾರೆ, ಇಲ್ಲಿ ಆರು ಕೋಟಿ ಹೆಚ್ಚಿಗೂ ಕೂಡ ಮಹಿಳೆಯರು ಏನ್ ಮಾಡಿದ್ದಾರೆ, ಈಗ ಆಲ್ರೆಡಿ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಹಾಕ್ಬಿಟ್ಟು ಹಣವನ್ನ ಪಡ್ಕೊಂತಾ ಇದ್ದಾರೆ. ಸೊ ಇಂಥದ್ರಲ್ಲಿ ಯಾವ ಮಹಿಳೆಯರಿಗೂ ಕೂಡ ಸೊ ಮೋಸ ಮಾಡಕ್ಕಾಗಲ್ಲ. ಯಾಕಂದ್ರೆ ಇಲ್ಲಿ ಆರು ಕೋಟಿ ಜನ ಪ್ರತಿಯೊಬ್ರು ಮನೆಯಲ್ಲಿ ಈಗ ಅಕ್ಕ ತಂಗಿಗೋ ಯಾರಿಗೋ ಒಬ್ರಿಗೆ ಹಣ ಬರ್ತಾ ಇರತ್ತೆ. ಸೊ ಇದು ನಿಮ್ಗೆ ಗೊತ್ತಾಗ್ತಾ ಇರತ್ತೆ. ಇಲ್ಲಿ ನಾವು ಒಂದ್ ಎರಡು ಕೋಟಿ ಅಷ್ಟು ಜನ ಮಹಿಳೆಯರು ಅರ್ಜಿಯನ್ನ ಹಾಕಿ ಹಣವನ್ನ ಪಡ್ಕೊಂತ ಇರ್ಬೋದು. ಅವ್ರ ಮನೇಲಿರುವಂತ ಅಕ್ಕ ತಮ್ಮನೋ ಅಣ್ಣ ತಂಗಿನೋ ಅಥವಾ ಹಸ್ಬೆಂಡು, ಚಿಕ್ಕಪ್ಪ ದೊಡ್ಡಪ್ಪ, ಅಪ್ಪ ಅಮ್ಮನ್ಗೆ ಯಾರಿಗೋ ಕೂಡ ಗೊತ್ತಿರತ್ತೆ ಇದು ಹಣ ಬರ್ತಾ ಇದೆಯೋ ಇಲ್ಲ ಅನ್ನೋದು. ಸೊ ಸರ್ಕಾರ ಒಂದು ರಾಂಗ್ ಸ್ಟೇಟ್ಮೆಂಟ್ ಕೊಟ್ಟಿದ್ಯೋ ಅಥವಾ ಒಂದು ಕನ್ಫ್ಯೂಷನ್ ಅಲ್ಲಿ ಹೇಳಿದ್ಯೋ ಅನ್ನೋದು ಸರ್ಕಾರಕ್ಕೂ ಕೂಡ ಇನ್ನೂ ಕೂಡ ಗೊಂದಲ ಇದೆ. ಹಂಡ್ರೆಡ್ ಪರ್ಸೆಂಟ್ ಇದು ಗೊಂದಲ ಅಲ್ಲ, ಕ್ಲಾರಿಟಿಯಾಗಿ ಜನ ಹೇಳ್ತಾ ಇರೋದು, ಯಾರಿಗೂ ಕೂಡ ಹಣ ಬಂದಿಲ್ಲ. ಅದರಲ್ಲಿ ಕೆಲವೊಂದಿಷ್ಟು ಜನ ಈ ತರ ಕಮೆಂಟ್ ಮಾಡೋರು ಇದ್ದೇ ಇರ್ತಾರೆ, ಏನಂತ ಅಂದ್ರೆ ಸೊ ನಮ್ಗೆ ಹಣ ಬಂದಿದೆ, ನಾವು ಹಣ ಸ್ವೀಕರಿಸಿದ್ವಿ ಅಂತ. ಇದನ್ನ ಯಾರೂ ಕೂಡ ಟ್ರಸ್ಟ್ ಮಾಡಕ್ ಹೋಗ್ಬೇಡಿ, ನಂಬಕ್ ಹೋಗ್ಬೇಡಿ ಸ್ನೇಹಿತರೆ. ಯಾಕಂದ್ರೆ ಯಾವ ಮಹಿಳೆಯರಿಗೂ ಕೂಡ ಎಲ್ಲೂ ಕೂಡ ಹಣವನ್ನ ಸ್ವೀಕಾರ ಕೊಟ್ಟಿಲ್ಲ ಸರ್ಕಾರ. ಈಗಾಗಲೇ ಹಣ ಜಮಾ ಮಾಡಿರೋದು ಬರೀ ಇಪ್ಪತ್ತನೇ ಕಂತಿನ ತನಕ ಹಣ ಜಮಾ ಮಾಡಿದೆ ಬಿಟ್ರೆ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು ಇದು ಯಾವುದು ಕೂಡ ಜಮಾ ಆಗಿಲ್ಲ. ಎಷ್ಟೋ ಜನ ಮಹಿಳೆಯರಿಗೆ ಪಾಪ ಹದಿನೆಂಟನೇ ಕಂತು ತನಕ ಹಣ ಬಂದಿದೆ, ಹದಿನೇಳನೇ ಕಂತು ತನಕ ಹಣ ಬಂದಿದೆ, ಇನ್ನು ಹತ್ತೊಂಬತ್ತು ಬಂದಿಲ್ಲ, ಇಪ್ಪತ್ತು ಬಂದಿಲ್ಲ, ಪೆಂಡಿಂಗ್ ಇದೆ, ನಮಗೆ ಹಣ ಬರಬೇಕು, ಸೊ ಯಾವಾಗ ಬರೋದೆ ಅಂತ ಕಾಯ್ತಾ ಇದ್ದವ್ರು ಇದ್ದಾರೆ. ಕೆಲವ್ರು ಏನಂತಂದ್ರೆ ಸೊ ಇವತ್ತು ಹಾಕ್ತಾರೇನೋ ಗೃಹಲಕ್ಷ್ಮಿ ಯೋಜನೆ ಹಣ, ನಾಳೆ ಹಾಕ್ತಾರೇನೋ ಗೃಹಲಕ್ಷ್ಮಿ ಯೋಜನೆ ಹಣ ಅಂತ ಕಾಯ್ತಾ ಇರೋರು ಎಷ್ಟೋ ಜನ ಇದ್ದಾರೆ. ಸೊ ಈಗ ನನ್ನ ವಿಡಿಯೋ ನೋಡ್ತಾ ಇರೋರು ಎಷ್ಟೋ ಜನ ಇದಕ್ಕೆ ಕಾಯ್ತಾ ಇದ್ದಾರೆ ಪಾಪ. ಯಾಕಂದ್ರೆ ಎಷ್ಟೋ ಜನಕ್ಕೆ ಒಂದು ಸಣ್ಣ ಪುಟ್ಟ ಖರ್ಚುಗಳಿಗೂ ಕೂಡ ಸಹಾಯ ಆಗತ್ತೆ. ಏನಂತ ಅಂದ್ರೆ ಈಗ ನೋಡ್ಬೋದು ನೀವು, ಒಂದು ಟ್ಯಾಬ್ಲೆಟ್ ಖರ್ಚಿಗೋ, ಮನೆ ಮೇಂಟೆನೆನ್ಸಿಗೋ, ಅಥವಾ ಏನೋ ಒಂದು ಸೀರೆಗಳನ್ನ ಪರ್ಚೇಸ್ ಮಾಡೋಕೋ, ಅಥವಾ ಏನೋ ಒಂದು ಚಿಕ್ಕ ಪುಟ್ಟ ಖರ್ಚಿಗಾರು ಎರಡ್ ಸಾವಿರ ರೂಪಾಯಿ ಅನ್ನೋದು ಇಂಪಾರ್ಟೆಂಟ್. ಈಗಾಗಲೇ ಇಪ್ಪತ್ತು ಕಂತಿನ ಹಣವನ್ನ ಸರ್ಕಾರ ಹಂಡ್ರೆಡ್ ಪರ್ಸೆಂಟ್ ಆಗಿ ಜಮಾ ಮಾಡಿದೆ. ಸೊ ಇಲ್ಲಿ ಬರ್ದೇ ಇದ್ದವರು ಕೂಡ ಎಷ್ಟೋ ಜನ ಇದ್ದಾರೆ. ಆದ್ರೆ ಇಪ್ಪತ್ ಸಾ ಇಪ್ಪತ್ತು ಕಂತಿನ ಹಣವನ್ನ ಜಮಾ ಮಾಡಿ ನಲವತ್ತು ಸಾವಿರವನ್ನ ಪೂರ್ತಿಯಾಗಿ ಪಡ್ಕೊಂಡವರು ಮಹಿಳೆಯರು ಕೂಡ ಎಷ್ಟೋ ಜನ ಇದ್ದಾರೆ. ಸೊ ಇದರಲ್ಲಿ ಯಾರು ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಯಾಕಂದ್ರೆ ಕ್ಲಾರಿಟಿ ಅನ್ನೋದು ನಿಮಗೂ ಕೂಡ ಗೊತ್ತಾಗತ್ತೆ, ಸೊ ಜನರಿಗೂ ಕೂಡ ಒಂದು ಕನ್ಫರ್ಮೇಶನ್ ಸಿಗತ್ತೆ ಅನ್ನೋ ಒಂದು ದೃಷ್ಟಿಯಿಂದ ನಾನು ಹೇಳಿರುವಂಥದ್ದು. ಸೊ ದಯವಿಟ್ಟು ಒಂದು ತಿಳಿಸ್ಕೊಡಿ. ಸೊ ಇದು ತುಂಬಾ ಇಂಪಾರ್ಟೆಂಟು. ಸರ್ಕಾರ ಏನ್ ಮಾಡತ್ತೆ ನೋಡೋಣ. ಬಟ್ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ಜನರು ವಿಡಿಯೋ ಗೊತ್ತಾಗ ಶೇರ್ ಮಾಡ್ತಾ ಹೋದಂಗು ಸರ್ಕಾರದವ್ರಿಗೂ ಕೂಡ ತಲುಪತ್ತೆ. ಸೊ ಖಂಡಿತ ಅವ್ರು ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣ ಬಿಡುಗಡೆ ಮಾಡಿಲ್ಲ, ಅದು ಅವ್ರಿಗೂ ಕೂಡ ಕ್ಲಾರಿಟಿ ಸಿಗ್ಲಿ ಅನ್ನೋದು ನನ್ನ ಅಭಿಪ್ರಾಯ ಅಷ್ಟೇ. ಹಾಗೆ ನಿಮ್ಗೆ ಯಾರಿಗಾರು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ಯಾರಿಗಳು ಬೇಕಾದ್ರೆ ದಯವಿಟ್ಟು ನನ್ನ ಪೇಜನ್ನು ಕಲೆಕ್ಟ್ ಮಾಡಿ. ಸೊ ನಿಮ್ಗೆ ಇಷ್ಟವಾದ ಸ್ಯಾರಿಗಳನ್ನ ಪರ್ಚೇಸ್ ಮಾಡಿ. ಕಡಿಮೆ ಬೆಲೆಯಲ್ಲಿ ಸೀರೆಗಳು ಸಿಗ್ತಾ ಇದೆ. ಸೊ ಬೇಗನೆ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.